ಫ್ರೆಂಡ್ಸ, ಹನ್ನೆರಡುವರೆ ಆಗಿದೆ. ಇವತ್ತು ಶ್ರೇಯನಿಗೆ ಡಬ್ಬಿ ಕೊಡಬೇಕಂತೆ ಶಾಲೆಗೆ. ಲೇಟ್ ಆಯಿತು, ಓಡ್ತಾ ಇದ್ದೀನಿ. ವಿಡಿಯೋ ಬಂದು ಮಾಡ್ತೀನಿ. ಅಡುಗೆ ಸ್ವಲ್ಪ ಸ್ವಲ್ಪ ಮಾಡಿ ತೊಗೊಂಡು ಹೋಗ್ತಾ ಇದ್ದೀನಿ. ಒಂದು ಕ್ಯಾರಿ ಬ್ಯಾಗಲ್ಲಿ ಹಾಕೊಂಡು ನೋಡಿ ಬಂದು ನೋಡಿ ಫ್ರೆಂಡ್ಸ, ಗುಲ್ಕಂದ್ ರಬಡಿ ಎಷ್ಟು ಗಟ್ಟಿಯಾಗಿ. ನೀವು ಇದನ್ನು ಫ್ರಿಜ್ಜಲ್ಲಿ ಆದರೂ ಇಟ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುವಂಥ ಗುಲ್ಕಂದ್ ರಬಡಿ ಅಂತಲೇ ಹೇಳ್ಬೋದು. ಇದು ಒಂಥರ ಸ್ವೀಟು ಸೂಪರಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಈಜಿ ಮತ್ತು ರೆಸಿಪಿ ಇದನ್ನು ಇದಕ್ಕೆ ಪದಾರ್ಥ ಕೂಡ ಜಾಸ್ತಿ ಬೇಕಾಗಲ್ಲ, ಸ್ವಲ್ಪ ಪದಾರ್ಥದಲ್ಲೇ ನಾವು ಮಾಡ್ಕೋಬೋದು. ತುಂಬ ಈಸಿಯಾಗಿ ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿರಿ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಈಗ ನಾನು ಬಟ್ಟೆ ತೊಳಿಬೇಕು, ಎಲ್ಲ ದೇವ್ರಿಗೆ ದೀಪ ಪೂಜೆ ಎಲ್ಲ ಆಯಿತು ಬೆಳಗ್ಗೆ. ಚಹಾ ಕುಡಿಬೇಕು, ಚಹಾ ಕುಡ್ದಿಲ್ಲ, ಇನ್ನು ಚಹಾ ಕುಡಿತೀನಿ. ಶ್ರೇಯಾ ಕಾಲೇಜಿಗೆ ಹೋದ್ಲು. ಇವತ್ತೊಂದು ಎರಡರಿಂದ ಮೂರು ರೆಸಿಪಿ ಮಾಡಬೇಕು. ರೆಸಿಪಿ ಇಲ್ಲ, ನೋಡ್ತೇನೆ, ಸೇರ್ ಮಾಡ್ಕೋತೇನೆ ನಿಮ್ಮ ಹತ್ರ. ಶ್ರೇಯನಿಗೆ ಸ ಶಾಲೆಗೆ ಕೂಡ ಡಬ್ಬಿ ಕೊಡಬೇಕಂತ ಇವತ್ತು. ಹಾಗಾಗಿ ಶ್ರೇಯಗೆ ಶಾಲೆಗೆ ಡಬ್ಬಿ ಕಟ್ಟಿ ಕೊಡಬೇಕು, ಟ್ರೈ ಮಾಡ್ತೇನೆ ಫ್ರೆಂಡ್ಸ್. ಯಾಕಂದರೆ ತೊಗೊಂಡು ಹೋಗಬೇಕಲ್ಲ ಯಾರಾದರೂ ಒಬ್ಬರು. ಯಜಮಾನ್ರು ಕೂಡ ಡ್ರೈವಿಂಗ್ ಹೋಗಿದ್ದಾರೆ. ಅಷ್ಟರೊಳಗಡೆ ಬಂದರೆ ಕೊಡ್ತೇನೆ, ಇಲ್ಲ ಅಂದರೆ ನಾನಾದರೂ ಹೋಗಿ ಕೊಟ್ಟು ಬರ್ತೇನೆ. ಈಗ ಮೊದಲಿಗೆ ಬಟ್ಟೆ ತೊಳ್ಕೊಂಬರ್ತೇನೆ. ಬೇಗ ಬೇಗ ಬಟ್ಟೆ ತೊಳ್ಕೊಂಡು ಬಂದ ಮೇಲೆ ನಿಮಗೆ ಮತ್ತೆ ಸಿಗ್ತೇನೆ. ನೋಡಿ, ನಾನಿಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಹೊಸದೊಂದು ಸ್ವೀಟ್ ಮಾಡ್ತಾಯಿದ್ದೀನಿ. ಗುಲ್ಕಂದ್ ರಬಡಿ ಅಂತೇಳಿ ಬರುತ್ತೆ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಅಣ್ಣ ನಮ್ಮ ಚಿಕ್ಕಪ್ಪನ ಮಕ್ಕಳ ಮದುವೆಯಲ್ಲಿ ಮಾಡಿದ್ರು, ಅದನ್ನು ಕೇಳಿ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ಬಿಡ್ದನ ಸಿಕ್ತು. ನನಗೆ ಅಷ್ಟು ಐಡಿಯಾ ಇರಲಿಲ್ಲ. ಇದರಲ್ಲಿ ಏನಿದೆಪ್ಪ ಅಂದರೆ ಕಸ್ಟರ್ಡ್ ಪೌಡರ್ ಇದೆ ಇದರಲ್ಲಿ ತೆಗೆದಿಟ್ಟಿದ್ದೆ. ಒಂದು ಲೀಟ್ರ್ ಹಾಲನ್ನು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಬಾದಾಮಿ, ಸ್ವಲ್ಪ ಗೋಡಂಬಿ, ಪಿಸ್ತಾ. ಪಿಸ್ತಾ ಅಂತೂ ಇಷ್ಟರವರೆಗೆ ಯಾವ ರೆಸಿಪಿಗೆ ಯೂಸ್ ಮಾಡಿಲ್ಲ ಫ್ರೆಂಡ್ಸ. ನಾನು ಫಸ್ಟ್ ಟೈಮ್ ನೋಡಿ ಪಿಸ್ತಾ ತೊಗೊಂಡಿದ್ದೀನಿ. ಜಾಸ್ತಿ ಆಗ್ಬೋದು, ಸಿಕ್ಕಾಪಟ್ಟೆ ರೇಟ್ ಇದೆ ಅಂತ ನನಗೂ ಸಹ ಗೊತ್ತಿಲ್ಲ. ನಮ್ಮ ಅಮ್ಮಾರ ಮಗ ತಂದು ಕೊಟ್ಟಿದ್ದರು ದುಬೈಯಿಂದ. ಸ್ವಲ್ಪ ಅದ್ರಾಗಿಂದು ತಕ್ಕೊಂಡಿದ್ದೀನಿ. ಇದೊಂದಿಷ್ಟು ಇಟ್ಕೊಂಡಿದ್ದೇನೆ ಇಲ್ಲಿ. ಇಲ್ಲಿ ನಾವು ಏನೇ ರೆಸಿಪಿ ಮಾಡ್ಬೇಕಾದ್ರೆ ಸ್ವೀಟ್ ರೆಸಿಪಿ ಇದರಲ್ಲಿ ಏನಾದರೂ ಖಾರ ಮಾಡಿದರೆ, ಹಾಲಿನಿಂದ ಏನಾದರೂ ಮಾಡಿದ್ರೆ ಹಾಳಾಗುತ್ತೆ. ಅದಕ್ಕಾಗಿ ನಾನು ಸ್ವಲ್ಪ ಬಿಸಿ ನೀರನ್ನು ಇಲ್ಲಿ ಕುದಿಸ್ಕೊಳ್ತಾ ಇದ್ದೀನಿ. ಇದು ನೀರು ಚೆಲ್ಲಿ ಬಿಡ್ತೇನೆ, ಆದರೆ ಖಾರ ಎಲ್ಲ ಹೋಗುತ್ತೆ ಅಂತ ಅನ್ನೋದಕ್ಕೋಸ್ಕರ ಇದು ಒಂದು ಹೇಳ್ತಾ ಇದ್ದೀನಿ. ಇದು ಒಂದು ಟಿಪ್ಸ್ ಅಂತನಾದರೂ ತಿಳ್ಕೊಳ್ಳಿ ಫ್ರೆಂಡ್ಸ. ನಾವೇನೇ ಖಾರದ್ದು ಮಾಡಿದರೂ ಸ್ವೀಟ್ ಮಾಡಬೇಕಾದ್ರೆ ಈ ಥರ ಸ್ವಲ್ಪ ನೀರು ಕುದಿಸಿ ಚೆಲ್ಲಿ ಬಿಡಬೇಕು. ಅದಕ್ಕಾಗಿ ಹಾಗೆ ನಾನಿಲ್ಲಿ ಬೌಲಲ್ಲಿ ಮೆಣಸಿನ್ಕಾಯಿ ಅದು ಇದು ಕಟ್ ಮಾಡಿ ಇಟ್ಟಿರ್ತೇನೆ ಯಾವಾಗಲೂ. ಇದಕ್ಕೂ ಸ್ವಲ್ಪ ಬಿಸಿ ನೀರು ಹಾಕಿದ್ದೀನಿ, ಯಾಕಂದರೆ ಹಾಲು ಮತ್ತು ಕಸ್ಟರ್ಡ್ ಪೌಡರನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಹಾಗಾಗಿ ಇಲ್ಲಿ ಇದರಲ್ಲಿ ಬಿಸಿನೀರು ತೆಗೆದಿಟ್ಟೆ, ಇದರಾಗಿಂದ ಸ್ವಲ್ಪ ಇನ್ನೊಂದು ಸ್ವಲ್ಪ ಕುದಿಸಿ ಇದನ್ನು ಚೆಲ್ತೇನೆ. ನಾನೀಗ ಅಷ್ಟರಲ್ಲಿ ಏನು ಮಾಡ್ತೇನೆ, ಇವೆಲ್ಲವನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಬರ್ತೇನೆ. ತುಂಬ ಚಿಕ್ಕದು ಕಟ್ ಮಾಡಬೇಕು, ಸಪೂರ ಸಪೂರ, ದೊಡ್ಡದಲ್ಲ. ಹಾಗಾಗಿ ಇಲ್ಲಿ ಕುದೀಲಿ ಇದು, ನೀರು ಚೆಲ್ಲಿ ನಾನೀಗ ಅದನ್ನು ಮಾಡ್ಕೊಂಬರ್ತೇನೆ ಫ್ರೆಂಡ್ಸ್. ನೋಡಿ ಇಲ್ಲಿ ಫ್ರೆಂಡ್ಸ, ಹೀರೆಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ ಇವತ್ತು. ರೆಸಿಪಿ ಬಂದು ಹೀರೆಕಾಯಿ ಬಜ್ಜಿ. ಹೀರೆಕಾಯಿನ ಈ ಥರ ಕಟ್ ಮಾಡಿದ್ದೀನಿ ಸಿಪ್ಪೆ ತೆಗೆದು. ಫ್ರೆಂಡ್ಸ ಏನು ಗೊತ್ತಾ, ಹೀರೆಕಾಯಿ ತುಂಬ ಎಳಿದಿರಬೇಕು, ಚೆನ್ನಾಗಿರುತ್ತೆ ಅವಾಗ ನಮಗೆ ಬಜ್ಜಿ ಮಾಡಲಿಕ್ಕೆ ಮಸ್ತಾಗಿರುತ್ತೆ. ಹೀರೆಕಾಯಿ ಬೀಜ ಆದರೆ ಚೆನ್ನಾಗಿರಲ್ಲ. ಹಾಗೆ ನಾನು ಏನು ಮಾಡಿದ್ದೇನೆ, ಹೀರೆಕಾಯಿ ಆಲ್ರೆಡಿ ಇದ್ರದ್ದು ಸಿಪ್ಪೆ ನಾವು ಬೀಸಾಡಬಾರ್ದು, ಅದರದ್ದು ಇದು ಒಂದು ರೆಸಿಪಿ ಮಾಡ್ತಾಯಿದ್ದೀನಿ, ಹೀರೆಕಾಯಿ ಸಿಪ್ಪೆದು ಚಟ್ನಿ. ದೋಸೆ, ಇಡ್ಲಿ, ಇಡ್ಲಿಗೇನಿಲ್ಲ, ದೋಸೆಗೆ, ಚಪಾತಿಗೆ, ಸೈಡ್ ಡಿಶಿಗೆ, ಅನ್ನಕ್ಕೆ, ರೊಟ್ಟಿಗೆ ಸೂಪರಾಗಿರುವಂಥ ಚಟ್ನಿ ಅಂತ ಹೇಳ್ಬೋದು. ಎರಡೂ ಒಂದೇ ದಿನ ಮಾಡ್ತಾಯಿದ್ದೀನಿ, ನೋಡ್ತೇನೆ. ಎರಡು ಒಂದೇ ದಿನ ಸೇರ್ ಮಾಡೋದಾದ್ರೆ ಮಾಡ್ತೇನೆ, ಇಲ್ಲ ಒಂದಿನ ಒಂದಿನ ಸೇರ್ ಮಾಡ್ತೇನೆ ನಿಮ್ಮ ಹತ್ರ. ಚಟ್ನಿ ಸೂಪರಾಗಿದೆ. ಈಗ ಬಜ್ಜಿ ಮಾಡಲಿಕ್ಕೆ ಇಲ್ಲಿ ಆಲ್ರೆಡಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ನೋಡಿ, ಎಣ್ಣೆ ಕೂಡ ಕಾಯ್ತಾ ಇದೆ. ಈಗ ಬಜ್ಜಿನ ತೋರಿಸ್ತೇನೆ ನಿಮಗೆ. ಫ್ರೆಂಡ್ಸ, ಹನ್ನೆರಡುವರೆ ಆಗಿದೆ. ಇವತ್ತು ಶ್ರೇಯನಿಗೆ ಡಬ್ಬಿ ಕೊಡಬೇಕಂತೆ ಶಾಲೆಗೆ, ಲೇಟ್ ಆಯಿತು, ಓಡ್ತಾ ಇದ್ದೀನಿ. ವಿಡಿಯೋ ಬಂದು ಮಾಡ್ತೀನಿ. ಅಡುಗೆ ಸ್ವಲ್ಪ ಸ್ವಲ್ಪ ಮಾಡಿ ತೊಗೊಂಡು ಹೋಗ್ತಾಯಿದ್ದೀನಿ. ಒಂದು ಕ್ಯಾರಿ ಬ್ಯಾಗಲ್ಲಿ ಹಾಕೊಂಡು ನೋಡಿ ಬಂದ ಫ್ರೆಂಡ್ಸ. ಏ ತುಂಬ ಗಡಿಬಿಡಿಯಲ್ಲಿ ಹೋದೆ. ಶ್ರೇಯಾನ್ ಊಟದ ಟೈಮ್ ಆಗಿತ್ತಲ್ಲ, ಆದರೂ ಶ್ರೇಯಾ ಊಟ ಮಾಡಿದ್ಲು ಶಾಲೆಯಲ್ಲಿ ಸ್ವಲ್ಪ, ಹಾಗಾಗಿ ಮತ್ತೆ ಕೊಟ್ಟು ಬಂದೆ. ಸ್ವಲ್ಪ ಎಲ್ಲರಿಗೂ ಇರಲಿ ಅಂತೇಳಿ ಮಾಡ್ಕೊಂಡು ಹೋಗಿದ್ನಿ, ಊಟ ಮಾಡಿ ಅಂತೇಳಿ ಕೊಟ್ಟು ಬಂದೀನಿ. ಹಾಗಾಗಿ ಈಗ ಚಪಾತಿ ಅವ್ರಿಗೆ ಅಷ್ಟೇ ಮಾಡ್ಕೊಂಡೆ. ಮತ್ತು ಏನು ಗೊತ್ತಾ, ಅದಕ್ಕಾಗಿ ಇದನ್ನು ಕೂಡ ಮಾಡಿದ್ದೆ ಅಲ್ಲ ಇವತ್ತು. ಏನಪ್ಪ ಅದು, ರಬಡಿ ಮಾಡಿದ್ನಲ್ಲ, ಅದಕ್ಕಾಗಿ ರಬಡಿ ಮಾಡಿದ್ದೇನೆ ಅಂಥೇಳಿ ಅವಳಿಗೆ ಕೊಟ್ಟು ತಿಂಡಿ ಕೊಟ್ಟು ಬರ್ಬೇಕಂಥೇಳಿ ಹೋಗಿದ್ದೆ ಇವತ್ತು. ಯಜಮಾನ್ರು ಸ್ಕೂಟ್ರು ಬಿಟ್ಟು ನಾನು ಅಲ್ಲೇ ರೋಡಿಗೆ ಬಿಟ್ಟು ಸ್ಕೂಟ್ರ್ ನನ್ನ ಕೈಯಲ್ಲಿ ಕೊಟ್ಟು ಹೋದರು ಅವರು. ಹಾಲು ಇರಲಿಲ್ಲ, ಹಾಲು ತೊಗೊಂಬಂದೆ ಬರುವಾಗ. ಸ್ಕೂಟ್ರ್ ಇವತ್ತು ನಾನು ತೊಗೊಂಬಂದೆ ನೋಡಿ ಇಲ್ಲಿದೆ. ಯಜಮಾನ್ರು ಹಿಂದೆ ಬರ್ತೇನೆ ಹೋಗು ಅಂತಂದರು. ಹಾಲು ಮೊಸರು ಖಾಲಿಗಿತ್ತು ಫ್ರೆಂಡ್ಸ್, ನೋಡಿ ಹಾಲು ಮೊಸರು ಖಾಲಿಯಾಗಿತ್ತು. ಹಾಲು ಮೊಸರು ತೊಗೊಂಡು ಬಂದೆ. ಈಗ ಚಪಾತಿ ಮಾಡ್ತೀನಿ ಮಧ್ಯಾಹ್ನ ಊಟಕ್ಕೆ. ಮೊದಲು ಲೇಟಾಗಿದೆ ಯಜಮಾನ್ರಿಗೆ. ಹಾಲು ಮೊಸರು ಖಾಲಿಯಾಗಿತ್ತು ಇಡ್ತೀನಿ ನೋಡಿ. ಇಲ್ಲಿ ಹಾಲು ಮೊಸರು ಖಾಲಿಯಾಗಿತ್ತು, ಹಾಲು ಮೊಸರು ತೊಗೊಂಬಂದೆ ಎರಡೆರಡು ಪ್ಯಾಕೆಟು ಫ್ರೆಂಡ್ಸ್. ಅದನ್ನು ಅದನ್ನು ರಬಡಿ ಮಾಡಲಿಕ್ಕೆ ಖಾಲಿಯಾಗಿತ್ತು. ಒಂದು ಲೀಟ್ರ್ ಹಾಲು ಬೇಕಲ್ಲ, ಅದಕ್ಕೆ ಖಾಲಿ ಮಾಡಿಬಿಟ್ಟಿದ್ನಿ. ಬಾಗಿಲು ಹಾಕ್ತೀನಿ ಮೊದಲಿಗೆ. ಎಲ್ಲ ಬಾಗಿಲು ಓಪನ್ ಇಟ್ಕೊಂಡು ಕೂತ್ಕೊಳ್ಳೋಂಥ ಟೈಮ್ ಇಲ್ಲ ಫ್ರೆಂಡ್ಸಿಗೆ. ಹಾಂ, ಬೇಗ ಬೇಗ ನಾನು ಇಲ್ಲೇ ರಬಡಿ ನೋಡಿ ಇಷ್ಟಾಗಿದೆ. ಈಗ ಚೆನ್ನಾಗಿ ಮಸ್ತಾಗಿ ಟೇಸ್ಟ್ ಅಂದರೆ ಸೂಪರಾಗಿ ಬಂದಿದೆ ಫ್ರೆಂಡ್ಸ್, ಸೂಪರ್ ಟೇಸ್ಟ್ ಬಂದಿದೆ. ಹಾಗಾಗಿ ನೋಡಿ ಇಲ್ಲಿ ನಾನು ಈಗ ಏನು ಮಕ್ಕಳಿಗೆ ಶಾಲೆ ಕೊಡ್ತಾ ಇದ್ನಲ್ಲ, ಅದಕ್ಕಾಗಿ ಸ್ವಲ್ಪ ಬಜ್ಜಿ ಕೂಡ ಮಾಡ್ಬೇಕಂಥೇಳಿ ಇಲ್ಲಿ ಸ್ವಲ್ಪ ಬಜ್ಜಿ ಮಾಡಿದೆ. ಇಲ್ಲಿ ಗುಳ್ಳ ಬಜ್ಜಿ, ಚಿಕ್ಕ ಗುಳ್ಳದ್ದು, ಮತ್ತು ಆಲೂಗಡ್ಡೆದು ಸ್ವಲ್ಪ ಮಾಡಿಕೊಂಡೆ. ಹಾಗೆ ತುರಿದಿಟ್ಟು ಇಲ್ಲೊಂದಿಷ್ಟು ಇಟ್ಟಿದ್ದೇನೆ. ತುರಿದಿಟ್ಟು ಓಡಿದೆ ಫ್ರೆಂಡ್ಸ್, ಯಾಕಂದ್ರೆ ತುಂಬ ಲೇಟಾಯಿತು. ಹಾಗಾಗಿ ಈಗ ಸ್ವಲ್ಪ ಬಜ್ಜಿ ಮಾಡಿ ತೆಗೆದಿಟ್ಟು ಚಪಾತಿ ಮಾಡ್ತೀನಿ. ಚಪಾತಿ ನಮಗೆ ಮಕ್ಕಳಿಗೆ ಮಾಡಿಕೊಟ್ಟೆ, ಇಲ್ಲಿ ನೋಡಿ ಇಟ್ಟಿದ್ದೇನೆ, ಹಾಗೆ ಇದೆ. ಈಗ ಬೇಗ ಬೇಗ ಚಪಾತಿ ಕೂಡ ಮಾಡ್ತೇನೆ ಫ್ರೆಂಡ್ಸ್, ಲೇಟ್ ಆಗುತ್ತೆ. ನಿಮಗೆ ಮತ್ತೆ ಸಿಗ್ತೇನೆ ನಾನು ಊಟ ಮಾಡುವಾಗ. ಫ್ರೆಂಡ್ಸ್, ಈಗ ಅಡುಗೆ ಎಲ್ಲ ಆಯಿತು. ಆಲ್ರೆಡಿ ಶ್ರೇಯನಿಗೆ ಹೋಗಿ ಕೊಟ್ಟು ಬನ್ನಿ, ಬಂದು ಚಪಾತಿ ಅದೆಲ್ಲ ಮಾಡಿದೆ ಫ್ರೆಂಡ್ಸ. ಈಗ ಏನೇನು ಮಾಡಿದ್ದೇನೆ ಇವತ್ತಿನ ಊಟಕ್ಕೆ ಅಂಥೇಳಿ ಅವರಿಗೆ ಇಲ್ಲಿ ಏನು ಮಾಡಿದ್ದೇನೆಲ್ಲ ಇದೆಲ್ಲ ಶಾಲೆಗೆ ಹಾಕಿ ಕೊಟ್ಟಿನಿ, ಕೊಟ್ಟು ಬಂದೀನಿ. ಬಂದಮೇಲೆ ಹೇಗಾಗಿದೆ ಅಂಥೇಳಿ ಕಮೆಂಟ್ ಕೇಳಬೇಕು ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಕಮೆಂಟ್ ಕೊಡ್ತಾಳೆ ಅವಳಂತೂ. ನೋಡಬೇಕು ಈಗ ಎಲ್ಲ. ಈಗ ಏನೇನು ಮಾಡಿದ್ದೀನಿ ಅಂತ ಒಂದು ಸತಿ ತೋರಿಸ್ಬಿಡ್ತೀನಿ ಬನ್ನಿ ಇಲ್ಲಿ. ನೋಡಿ, ಇಲ್ಲಿ ಊಟಕ್ಕೆ ಚಪಾತಿ ಮಾಡೀನಿ, ಹಾಗೆ ಇಲ್ಲಿ ಬಜ್ಜಿ, ಇಲ್ಲಿ ಮೊಸರು ಕೂಡ ಇದೆ. ಇಲ್ಲಿ ಪ ಅದು ಇದು ಮಾಡಿದ್ನೆಲ್ಲ ಗುಲ್ಕಂದ್ರ ರಬಡಿ ಅದು ಕೂಡ ಇದೆ. ಇಲ್ಲಿ ಹೀರೆಕಾಯಿ ಪದಾರ್ಥ ಮಾಡಿದ್ನೆಲ್ಲ ಫ್ರೆಂಡ್ಸ, ಅದರದ್ದು ಸಿಪ್ಪೆ ಬೀಸಾಡೋ ಬದಲು ನಾನು ಚಟ್ನಿ ಕೊಟ್ಟಿದ್ದೆ, ಚಟ್ನಿ ಮಾಡಿದೆ, ತುಂಬ ಟೇಸ್ಟಿಯಾಗಿರುತ್ತೆ ಇದು. ಎಲ್ಲ ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ, ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಇವತ್ತಿನ ರೆಸಿಪಿ ರಬಡಿ ಬರುತ್ತೆ ಫ್ರೆಂಡ್ಸ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಸ ಆಲೂಗಡ್ಡೆ ಬಜ್ಜಿ ಕೂಡ ಮಾಡಿದ್ನಿ ಇವತ್ತು. ಹಾಗೆ ಮಕ್ಳಿಗೆ ಕೊಡಬಾರ್ದು ಅಂತೇಳಿ ಅದೊಂದು ಎರಡು ಬಜ್ಜಿ ಸ್ವಲ್ಪ ಹಾಕಿ ಕೊಟ್ಟೆ ಅವರಿಗೆ. ನಮಗೊಂದಿಷ್ಟು ಮನೆಯಲ್ಲಿ ಇಟ್ಕೊಂಡೆ ನೋಡಿ. ಇಷ್ಟು ಚಪಾತಿ ಇದೆ, ಇಷ್ಟಿದೆ ಈಗ ಮಧ್ಯಾಹ್ನ ಊಟಕ್ಕೆ. ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಗುಲ್ಕಂದ್ ರಬಡಿ ಮಾಡಲಿಕ್ಕೆ ಏನಪ್ಪ ನೀರು ಕುದಿಸ್ತಾ ಇದ್ದಾರೆ ಹಾಲು ಬದಲು ಅಂತ ಇದ್ದೀರಾ? ಇಲ್ಲ ಫ್ರೆಂಡ್ಸ, ಇಲ್ಲಿ ಒಂದು ಟಿಪ್ಸ್ ಕೊಡ್ತಾ ಇದ್ದೀನಿ. ಮೊದಲಕ್ಕಾಗಿ ನಾನು ಮೊನ್ನೆ ಇದರೊಳಗಡೆ ಒಂದು ಪದಾರ್ಥ ಮಾಡಿ ನಿಮಗೆ ತೋರಿಸಿದ್ದೆ ಖಾರದ್ದು. ಈಗ ಸ್ವೀಟ್ ಮಾಡಬೇಕಾದ್ರೆ ಈ ಥರ ನಾವು ನೀರನ್ನು ಕುದಿಸ್ಕೊಂಡು ಚೆಲ್ಲಿದರೆ ಸ್ವೀಟು ಹಾಳಾಗಲ್ಲ. ಅದಕ್ಕೋಸ್ಕರ ಈ ಥರ ನೀರು ಕುದಿಸಿ ಚೆಲ್ತೇನೆ ಇದಕ್ಕೆ. ಈಗ ನೋಡಿ ಇಲ್ಲಿ ನೀರೆಲ್ಲ ಕುದಿಸ್ಕೊಂಡು ಚೆಲ್ಲಿದೆ. ಅರ್ಧ ಲೀಟ್ರ್ ಹಾಲನ್ನು ಈಗ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನಿಲ್ಲಿ ಒಂದು ಲೀಟ್ರ್ ಹಾಲಿಂದು ಮಾಡ್ತಾ ಇದ್ದೀನಿ ಫ್ರೆಂಡ್ಸ. ನೋಡಿ, ಮೊದಲಿಗೆ ಅರ್ಧ ಲೀಟ್ರು, ಈಗ ಮತ್ತೆ ಅರ್ಧ ಲೀಟ್ರ್ ಹಾಲನ್ನು ಸೇರಿಸ್ತಾ ಇದ್ದೀನಿ. ಗಟ್ಟಿ ಹಾಲು ತಗೊಳ್ಳಿ ಆದಷ್ಟು, ನೀರು ಥರ ಇರೋವಂಥ ಹಾಲನ್ನು ತೊಗೊಳಿಕ್ಕೆ ಹೋಗಬೇಡಿ. ನೋಡಿ, ಹಾಲು ಈಗ ತುಂಬ ಚೆನ್ನಾಗಿ ಕುದಿಬೇಕಿದು. ಅಂದರೆ ಒಂದು ಲೀಟ್ರ್ ಹಾಲಲ್ಲಿ ನಮಗೆ ಅರ್ಧ ಲೀಟ್ರ್ ಹಾಲಾದರೂ ಮಿನಿಮಮ್ ಬೇಕು. ಅರ್ಧ ಲೀಟ್ರ್ಕಿಂತ ಸ್ವಲ್ಪ ಜಾಸ್ತಿ ಇದ್ದರೂ ಪರವಾಗಿಲ್ಲ. ಒಬ್ರು ತುಂಬ ಗಟ್ಟಿ ಮಾಡ್ತಾರೆ, ಒಬ್ರು ತಿಳಿಯಾಗಿ ಮಾಡ್ತಾರೆ. ನಾನು ಒಂದು ಮುಕ್ ಕಾಲು ಲೀಟ್ರ್ ಹಾಲಾದರೂ ಹೋಗಬೇಕು ಅಷ್ಟನ್ನು ಇದನ್ನು ಹಾಲನ್ನು ಚೆನ್ನಾಗಿ ಕುದಿಸ್ಕೊತೇನೆ. ನೋಡಿ, ಹಾಲು ಚೆನ್ನಾಗಿ ಕುದೀತಾ ಇದೆ. ಇದು ಕುದಿಬೇಕು ಇದೇ ಥರ. ಈಗ ಫುಲ್ ಕುದೀಲಿ ಫ್ರೆಂಡ್ಸ್. ಇದು ನಾವು ಅವಾಗವಾಗ ತಿರುಗಿಸ್ತಾ ಹೋಗ್ಬೇಕು. ಇದು ಕೆನೆ ಸ್ವಲ್ಪ ಈ ಥರ ನಾವು ಮಾಡ್ಬೇಕು ಸೈಡಿಗೆ. ಆ ಕಡೆ ಕುದೀಲಿ, ಅದು ಎಷ್ಟು ಕುದಿಯಿತ್ತೋ ಕುದೀಲಿ. ಕುದ್ದು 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 ಗಟ್ಟಿ ಆಗಬೇಕು. ಆವಾಗ ನಿಮಗೆ ತೋರಿಸ್ತೇನೆ. ಟೈಮ್ ತಗೊಳುತ್ತೆ ಫ್ರೆಂಡ್ಸ್ ಇದು. ನೋಡಿ, ಇಲ್ಲಿ ಹಾಲೆಲ್ಲ ಕುದ್ದು ಗಟ್ಟಿಯಾಗಿದೆ ಫ್ರೆಂಡ್ಸ್, ಚೆನ್ನಾಗಿ ಗಟ್ಟಿಯಾಗಿದೆ. ಈಗ ನೋಡಿ, ಹಾಲು ಅರ್ಧಕ್ಕರ್ಧ ಕಮ್ಮಿ ಆಗಿದೆ ಕುದ್ದು ಕುದ್ದು. ಕೆನೆ ಬಂದರೆ ಈ ಥರ ಸೈಡ್ ಸರಿಸ್ಬೇಕು. ನಾನೀಗೇನು ಮಾಡ್ತೀನಿ, ಸ್ವಲ್ಪ ಹಾಲನ್ನು ಇಲ್ಲಿ ಬೌಲ್ಗೆ ಹಾಕೋತೀನಿ ನೋಡಿ. ಇಲ್ಲ ತಣ್ಣೀರು ಕೂಡ, ತಣ್ಣ ಹಾಲನ್ನು ಕೂಡ ನೀವು ಹಾಕ್ಕೋಬೋದು. ನಾನು ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ನ ಹಾಕ್ತೀನಿ. ನೋಡಿ, ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು cut custard powder. Custard powder ಇಲ್ಲ ಅಂದರೆ ನೀವು ಹಾಲಿನ ಪೌಡರ್ ಆದರೂ ಹಾಕ್ಕೋಬೋದು. ಇದು ಗಂಟಿಲ್ಲದ ಹಾಗೆ ನಾನೀಗ ಕಲಸ್ಕೋತೇನೆ ಚೆನ್ನಾಗಿ. ನೋಡಿ, ಈ ಥರ ಈಗ ಕಲಸಿದ್ದೀನಿ ಫ್ರೆಂಡ್ಸ್ ನಾನು ಇಲ್ಲಿಗ. ನೋಡಿ, ಗಂಟಿಲ್ಲದಾಗೆ ಕಲಸ್ಕೋಬೇಕು ಚೆನ್ನಾಗಿ. ನೋಡಿ, ಇಲ್ಲಿ ಹಾಲಿನ್ನು ಕುದೀತಾನೇ ಇದೆ. ಈ ಹಾಲಿಗೆ ಈಗ ನಾನು ಕಲಸಿಟ್ಟಿರುವಂಥ ಕಸ್ಟರ್ಡ್ ಪೌಡರನ್ನು ಸೇರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈ ಥರ ಇದನ್ನೀಗ ಮಿಕ್ಸ್ ಮಾಡ್ತೀನಿ. ಗಂಟಾಗುತ್ತೆ, ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಇದು ಗಂಟಾಗೋ ಚಾನ್ಸ್ ತುಂಬ ಇರುತ್ತೆ ಫ್ರೆಂಡ್ಸ. ಇದನ್ನು ಈ ಥರ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ಇದು ಚೆನ್ನಾಗಿ ಈಗ ಕುದಿಬೇಕು. ಈಗ ಇದು ಕುದಿಯುವಾಗಲೇ ನಾವು ಇದಕ್ಕೆ ಸಕ್ಕರೆ ಕೂಡ ಸೇರಿಸ್ಬೇಕಾಗತ್ತೆ. ಸಕ್ಕರೆ ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಸೇರಿಸ್ಕೊಳ್ಳಿ. ನಾನು ಒಂದು ಆರು ಟೇಬಲ್ ಸ್ಪೂನಷ್ಟು ಸಕ್ಕರೆ ಕೂಡ ಸೇರಿಸ್ತೇನೆ. ಎರಡು, ಮೂರು, ನಾಲ್ಕು, ಐದು, ಆರು. ನೋಡಿ, ಇಷ್ಟು ಸಾಕು ಇದಕ್ಕೆ. ಜಾಸ್ತಿ ಸ್ವೀಟ್ ಆದರೆ ಮತ್ತೆ ಚೆನ್ನಾಗಿರಲ್ಲ. ಅದಕ್ಕಾಗಿ ನೋಡಿ, ಗ್ಯಾಸನ್ನು ಸ್ಲೋ ಉರಿಯಲ್ಲೇ ಇಟ್ಕೊಳ್ಳಿ. ಇದು ಕೆನೆಗಟ್ಟತ್ತೆ, ಕೆನೆ ಆಗಬೇಕು, ಕೆನೆ ತುಂಬ ಆಗಬೇಕು, ಚೆನ್ನಾಗಿ ಬರುತ್ತೆ ಗಟ್ಟಿಯಾಗಿ. ಅದಕ್ಕಾಗಿ ಇದೀಗ ಚೆನ್ನಾಗಿ ಕುದಿಬೇಕು. ನೋಡಿ, ಅಷ್ಟು ಗಂಟು ಗಂಟಾಗಿಲ್ಲ ಫ್ರೆಂಡ್ಸ. ನೀವು ಗಂಟಾಗಲ್ದಾಗೆ ನೋಡ್ಕೋಬೇಕಾಗತ್ತೆ ಇದನ್ನು.
ಈಗ ಚೆನ್ನಾಗಿ ಕುದೀಲಿ ಅದು. ಕಸ್ಟರ್ಡ್ ಪೌಡರು ಸಕ್ಕರೆ ಚೆನ್ನಾಗಿ ಕುದೀಲಿ. ನೋಡಿ, ಈಗ ಇದು ಚೆನ್ನಾಗಿ ಕುದ್ದಿದೆ ಫ್ರೆಂಡ್ಸ್. ಈಗ ಇದನ್ನು ನಾನು ಏನು ಮಾಡ್ತೀನಿ ಅಂದರೆ, ಇದು ಕೆನೆ ಎಲ್ಲ ಇರೋ ಕಾರಣ ನಾವಿಲ್ಲಿ ಗಟ್ಟಿ ಗಟ್ಟಿ ಬರುತ್ತೆ ಚೆನ್ನಾಗಿ. ಈಗ ಇದನ್ನೆಲ್ಲ ಸೈಡಿದ ಬಿಡಿಸೋನು. ನೋಡಿ, ಇದೆಲ್ಲ ಈಗ ಆರಬೇಕು, ಫುಲ್ ಕೋಲ್ಡ್ ಆಗಬೇಕು. ನೀವು ಫ್ರಿಜ್ಜಲ್ಲಾದರೂ ಇಡಿ, ಹೇಗಾದರೂ ಮಾಡಿ. ನೋಡಿ, ತುಂಬ ಚೆನ್ನಾಗಿದೆ. ಈಗ ಇದು ಆರಲಿಕ್ಕೆ ಬಿಟ್ಬಿಡ್ತೇನೆ ನಾನು. ಮಿನಿಮಮ್ ಎರಡರಿಂದ ಮೂರು ಗಂಟೆಗಳ ಕಾಲ ಹೀಗೆ ಬಿಟ್ಬಿಡ್ತೇನೆ, ಮತ್ತೆ ತೋರಿಸ್ತೇನೆ. ನೋಡಿ, ಎಷ್ಟು ಗಟ್ಟಿಯಾಗಿದೆ. ಈಗೆಲ್ಲ ಕೋಲ್ಡ್ ಹೋಗಿದೆ ಫ್ರೆಂಡ್ಸ. ಈಗ ಇದಕ್ಕೆ ಪದಾರ್ಥ ಹಾಕ್ತೇನೆ ನೋಡಿ. ಇಲ್ಲಿ ಕಟ್ ಮಾಡಿಟ್ಟಿರೋಂಥ ಪಿಸ್ತಾನ ಸೇರಿಸ್ತಾ ಇದ್ದೀನಿ ನೋಡಿ. ಎಷ್ಟು ನೀವು ಜಾಸ್ತಿ ಹಾಕ್ತಿರೋ ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಕಟ್ ಮಾಡಿಟ್ಟಿರೋಂಥ ಬಾದಾಮಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಕಟ್ ಮಾಡಿಟ್ಟಿರೋಂಥ ಗೋಡಂಬಿ, ಗೋಡಂಬಿನ ಸ್ವಲ್ಪ, ಮತ್ತು ಹಾಗೆ ಏಲಕ್ಕಿ ಪೌಡರು ಇಷ್ಟು ಹಾಕಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ ಇದು. ಇದನ್ನೀಗ ಮಿಕ್ಸ್ ಮಾಡ್ತೀನಿ ನೋಡಿ. ಇದನ್ನು ಹಾಕಿ ಬೇಯಿಸ್ಲಿಕ್ಕೆ ಹೋಗಬೇಡಿ. ನಿಮಗೆ ಟೈಮ್ ಇದ್ದರೆ ಫ್ರಿಜ್ಜಲ್ಲಿ ಕೂಡ ಇಟ್ಕೊಂಡು ತಿನ್ಬೋದು. ತುಂಬ ಇದು ಕೋಲ್ಡಾಗೇ ಇರಬೇಕು, ತುಂಬ ಚೆನ್ನಾಗಿರುತ್ತೆ ಅವಾಗ. ಈಗ ಇದನ್ನು ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ನಾನು. ನೋಡಿ ಫ್ರೆಂಡ್ಸ, ಗುಲ್ಕಂದ್ ರಬಡಿ ಎಷ್ಟು ಗಟ್ಟಿಯಾಗಿ. ನೀವು ಇದನ್ನು ಫ್ರಿಜ್ಜಲ್ಲಿ ಆದರೂ ಇಟ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ತುಂಬ ಟೇಸ್ಟಿಯಾಗಿರುವಂಥ ಗುಲ್ಕಂದ್ ರಬಡಿ ಅಂತಲೇ ಹೇಳ್ಬೋದು. ಇದು ಒಂಥರ ಸ್ವೀಟು ಸೂಪರಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಈಜಿ ಮತ್ತು ರೆಸಿಪಿ ಇದನ್ನು ಇದಕ್ಕೆ ಪದಾರ್ಥ ಕೂಡ ಜಾಸ್ತಿ ಬೇಕಾಗಲ್ಲ, ಸ್ವಲ್ಪ ಪದಾರ್ಥದಲ್ಲೇ ನಾವು ಮಾಡ್ಕೋಬೋದು. ತುಂಬ ಈಸಿಯಾಗಿ ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿರಿ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ.